ನಮ್ಮ ಕೊಳ್ಳೇಗಾಲದಲ್ಲಿ ಸದ್ಯಕ್ಕೆ ಉಳ್ಕೊಂಡಿರೋದು ಒಂದು 3 ಟ್ಯಾಕೀಸ್ ಉಳ್ಕೊಂಡಿದೆ. ಸೊ ಮೊದಲು ಸುಮಾರು 5 ಟ್ಯಾಕೀಸ್ಗಳಿದ್ವು. 5 6 1 2 3 4 5 5 ಇದ್ವು. ಇವಾಗ ಒಂದು 3 3 ಉಳ್ಕೊಂಡವೆ. ಅದರಲ್ಲಿ ಒಂದು ಕೃಷ್ಣ ಟ್ಯಾಕೀಸು, ಇನ್ನೊಂದು ಶಾಂತಿ ಟ್ಯಾಕೀಸು, ಇನ್ನೊಂದು ಶ್ರೀನಿವಾಸ ಟ್ಯಾಕೀಸು. ಅದರಲ್ಲಿ 2 ಟ್ಯಾಕೀಸ್ಗಳು ಸದ್ಯಕ್ಕಿಲ್ಲ ಈಗ. ಅದನ್ನ ಒಬ್ಬರು ಛತ್ರ ಮಾಡಿಕೊಂಡ್ರು, ಇನ್ನೊಬ್ರು ಹಂಗೆ ಬಿಟ್ಟಿದ್ದಾರೆ, ಅದೇನಂತ ಗೊತ್ತಾಗ್ತಿಲ್ಲ. ಒಂದು ಶೋಭಾ ಟ್ಯಾಕೀಸು ಭಾಳ ಫೇಮಸ್ಸು ಟ್ಯಾಕೀಸ್ಗಳು, ಎಲ್ಲ ಟ್ಯಾಕೀಸು ಫೇಮಸ್ಸೇ. ಈಗ ಏನೋ ಒಂದು ವಿನಾಯಕ ಟ್ಯಾಕೀಸ್ ಇತ್ತು, ಅದನ್ನು ಏನು ಮಾಡಿದ್ದಾರೆ ಅಂದರೆ ವಿನಾಯಕ ಟ್ಯಾಕೀಸ್ನ ಕಲ್ಯಾಣ ಮಂಟಪ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ನೋಡಿ, ಇದುವೇ ಶ್ರೀನಿವಾಸ ಟ್ಯಾಕೀಸು. ಬಹಳ ವರ್ಷ ಆಗೈತಿ ಇಲ್ಲಿ ಬಂದು, ಅದಕ್ಕೆ ಇವತ್ತು ಸುಮ್ಮನೆ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ತಾವು ವೀಕ್ಷಣೆ ಮಾಡಿ, ಇದೆಲ್ಲ ಗುರುತಿಸ್ಬೇಕು ನಾವು. ಅಯ್ಯಯ್ಯೋ, ಸಂತೋಷ್ ಕುಳ್ಳಿ, ಅಯ್ಯಯ್ಯೋ ಪಾಪಚ್ಚೆ. ಇವತ್ತು ನೋಡಿ, ವಯಸ್ಸಾದವ್ರಿಗಿಂತ ಯುವಕರೇ ಬೇಗ ಸಾಯ್ತವ್ರೆ. ಯೂತ್ ಏನಿದ್ರೆ. ಸೊ ಇಲ್ಲಿ ಸಬಾಸ್ ಬಡ್ಡಿ ಮಗನೇ ಸಿನಿಮಾ ಹಾಕವ್ರೆ, ಸಬಾಸ್ ಬಡ್ಡಿ ಮಗನೇ. ನೋಡ್ಕೊಳ್ರಪ್ಪ, ನಮ್ಮ ಕೊಳ್ಳೇಗಾಲದ ಶ್ರೀನಿವಾಸ ಟಾಕೀಸ್ನಲ್ಲಿ ಯಾರೆಲ್ಲ ಸಿನಿಮಾಗಳು ನೋಡಿದ್ದೀರಾ ದಯವಿಟ್ಟು ಒಂದು ಕಮೆಂಟ್ ಹಾಕ್ರಪ್ಪ, ಕಮೆಂಟ್ ಹಾಕ್ರು ಅಣ್ಣವ್ರ. ಸೊ ಇಲ್ಲಿ ಎಂತೆಂತಹ ಒಂದು ಹೆಸರಾಂತ ಸಿನಿಮಾಗಳು ಬಿಡುಗಡೆ ಆದವು ಅಂದರೆ, ನಾನು ಇದೇ ಟಾಕೀಸ್ನಲ್ಲಿ ನಾನು ಒಂದು ಯಜಮಾನ ಸಿನಿಮಾ ಒಂದು 200 ಸಲ ನೋಡ್ತೀನಿ, ಅರ್ಥ ಆಯ್ತಾ? ದಿಗ್ಗಜರು ಅದನ್ನೂ ಅಷ್ಟೇ ಒಂದು 150 ಸಲ ನೋಡಿದ್ದೀನಿ. ವಿಷ್ಣುವರ್ಧನ್ ಅವರು ಏನು ಅಲ್ಲಿ ಶ್ರೀನಿವಾಸ ಅಂತಕ್ಕಂಥ ಹೆಸರು ಅದ್ರ ಮೇಲ್ಗಡೆ ಬರ್ತಾರೆ 100 ಡೇಸ್ ಆದಮೇಲೆ. ಸೊ ಆವಾಗ ಅವ್ರನ್ನ ನೋಡೋಕ್ಕೆ ಅಂತ ನಾನು ಇಲ್ಲಿ ಕಂಪೌಂಡ್ ದಾಟ್ಕೊಂಡು ಹೋಗ್ಬೇಕಾದ್ರೆ ಏಟು ತಿಂತೀನಿ ಪೊಲೀಸವ್ರ ಹತ್ರ. ಅಂತಹ ಒಂದು ಹುಚ್ಚು ಪ್ರೇಮ ನಮಗೆ ವಿಷ್ಣುವರ್ಧನ್ ಅಂದರೆ, ಅಷ್ಟು ಒಂದು ಹೆಸರಾಂತ ನಟ. ಅಬ್ಬಾ, ಬಹಳ ಒಂದು ಹೆಮ್ಮೆ ಆಗುತ್ತೆ ಅಂತಹ ಒಂದು ಸ್ಥಳವೇ ಈ ಒಂದು ಶ್ರೀನಿವಾಸ ಟಾಕೀಸ್. ಸೊ ಇಲ್ಲೆಲ್ಲ ನಾನು ಕಾಲವನ್ನು ಕಳೆಯುತ್ತಿದ್ದೆ. ಸೊ ಮತ್ತೆ ಈ ಸ್ಥಳಕ್ಕೆ ಬಂದರೆ ಎಲ್ಲ ಒಂದು ಕಡೆ ಮನಸ್ಸಿಗೆ ನೋವಾಗುತ್ತೆ, ಯಾಕಂದರೆ ನಾವು ಕಷ್ಟ ಬಿದ್ದಂತಹ ಸ್ಥಳಗಳು ಇವೆಲ್ಲ, ನಾವೆಲ್ಲ ಭಾಳೆಲ್ಲ ನೋವು ತಿಂದಂತಹ ಸ್ಥಳಗಳು.
ಅದಕ್ಕೆ ನಾವು ಅದೆಷ್ಟೋ ವರ್ಷ ಬಿಟ್ಕೊಂಡು ಬಂದಿದ್ದೀನಿ ಇಲ್ಲಿಗೆ. ಶ್ರೀನಿವಾಸ ಟಾಕೀಸ್ನಲ್ಲಿ ಯಾರ್ಯಾರೆಲ್ಲ ಸಿನಿಮಾಗಳು ನೋಡಿದ್ದೀರಾ ಒಂದು ಕಮೆಂಟ್ ಹಾಕಿ. ಇನ್ನು ಕೃಷ್ಣ ಟಾಕೀಸ್ ಗೊತ್ತು. ನಾವು ಹೆಚ್ಚು ವಿಷ್ಣುವರ್ಧನ್ ಅವರ ಸಿನಿಮಾವನ್ನು ಶ್ರೀನಿವಾಸದಲ್ಲೇ ಹಾಕ್ತಿದ್ದು. ವಿಷ್ಣುವರ್ಧನ್ ಸಿನಿಮಾ ಬಂದರೆ ಸಾಕು, ಶ್ರೀನಿವಾಸ ಟಾಕೀಸ್ನವ್ರು ಹೋಗಿ ಹಂಗೆ ಲಾಕ್ ಮಾಡಿ ಎತ್ಕೊಂಡ್ಬಿಡೋರು. ವಿಷ್ಣುವರ್ಧನ್ ಅವರು ಅಷ್ಟು ಹೆಸರಾಂತ ನಟ. ಸಂಕಷ್ಟಹರ ಮಹಾಗಣಪತಿ. ಸೊ ಇವತ್ತು ನಾವಿದ್ದಂತಹ ಸ್ಥಳಗಳನ್ನೆಲ್ಲ ಗುರುತಿಸ್ತಕ್ಕಂಥ ಕಾರ್ಯ ಮಾಡ್ತಾಯಿದ್ದೀವಿ. ಜ್ಞಾನಜ್ಯೋತಿ ಭವನ, ಪ್ರಜಾಪಿತ ಬ್ರಹ್ಮ ಕುಮಾರೀಸ್ ಈಶ್ವರಿ. ಎಸ್, <laughs> ಒಂದಾನೊಂದು ಕಾಲದಲ್ಲಿ ಇಲ್ಲಿ ಯಾವುದು ಬಿಲ್ಡಿಂಗ್ಗಳೇ ಇರಲಿಲ್ಲ, ಈಗೆಲ್ಲ ಬಿಲ್ಡಿಂಗ್ಗಳು. ಸೊ ಇಲ್ಲಿ ಒಂದು ಮಣ್ಣು ಪ್ರದೇಶ, ಇಲ್ಲಿ ನಾನು ಸೈಕಲ್ ದಾಟ್ಸ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ದೆ, ಇನ್ನೂ ಜ್ಞಾಪಕ ಇದೆ ನನಗೆ. ಸೊ ಇಲ್ಲಿ ಯಾವುದು ಬಿಲ್ಡಿಂಗ್ಗಳೇ ಇರಲಿಲ್ಲ. ಈಗ ಸಖತ್ತು ಫೇಮಸ್ ಆಯಿತು ಇಂಡಸ್ಟ್ರಿಯಲ್ ಏರಿಯಾ ಇದು. ಓಕೆ, ಏನೋ ನಮ್ಮ ಮನಸ್ಸಿಗೆ ಬಂದದನ್ನ ಇಲ್ಲೊಂದು ಟೀ ಹಾಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಮನಸ್ಸಿಗೆ ಬಂದದನ್ನ ನಾನು ಪ್ರಸಾರ ಮಾಡಿದ್ದೀನಿ.